ಪ್ಯಾನ್ ಕೇಕ್ ಗತಿ ಕಾಣ್ತಾ ಇದೆ ಅಲ್ಲ, ಅದೇನು ಅಂತ ಅನ್ಕೋಬೇಡ್ರಿ. ಸಾವಕ್ಕಿ ದೋಸೆ ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದ್ರೆ ನೀವು ಪೇಪರ್ ದೋಸೆನೂ ಮಾಡ್ಬೋದು, ಸೆಟ್ ದೋಸೆನೂ ಮಾಡ್ಬೋದು, ಈ ಥರ ಪ್ಯಾನ್ ಕೇಕ್ ಗತಿ ಆ ಥರನೂ ಮಾಡ್ಕೋಬೋದು. ಸಖತ್ತಾಗಿರ್ತೈತಿ. ಹಾಗಾದರೆ ಹೇಗೆ ಮಾಡ್ಕೊಳ್ಳೋದು ಅಂತಂದೇಳಿ ನೋಡ್ಕೊಳ್ಳೋಣ ಬರ್ರಿ. ಫುಲ್ ವಿಡಿಯೋ ಸ್ಕಿಪ್ ಮಾಡದೆ ನೋಡಿದ್ರಿ ಅಂದರೆ ನಿಮಗೆ ಗೊತ್ತಾಗುತ್ತೆ ಏನೇನು ಮಾಡಿದೆ ಅಂತಂದು ಹೇಳಿಬಿಟ್ಟು. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡ್ ಆಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ಇಲ್ಲಿ ನೋಡಿರಿ, ನಾನು ಒಂದು ಬಟ್ಲು ಸಾವಕ್ಕಿ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಮುಕ್ಕಾಲು ಲೋಟ ನಾನು ಉದ್ದಿನಬೇಳೆ ತೊಗೋತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ನಾನು ಇಲ್ಲಿ ಮೆಂತ್ಯಕಾಳು ಹಾಕ್ಕೋತಾ ಇದ್ದೀನಿ. ಇದೆಲ್ಲ ಹಾಕಿಬಿಟ್ಟು ತೊಳೆದು ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ನಾನು ಬೆಳಿಗ್ಗೆ ಒಂದು ಎಂಟು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಇಲ್ಲ ಹತ್ತು ಗಂಟೆ ಅಷ್ಟೊತ್ತಿಗೆ ನೆನೆ ಹಾಕಿದ್ದೆ ಅಂತ ಹಾಕಿದ್ದೆ. ಆಮೇಲೆ ನಾನು ಇದನ್ನು ಸಾಯಂಕಾಲ ರುಬ್ಬಿದ್ದೆ. ನಾನು ಒಂದು eight to six to eight hours ನೆಂದರೆ ಸಾಕು ಇದು. ಅಷ್ಟು ಅಷ್ಟಾದರೆ ಚೆನ್ನಾಗಿರ್ತೈತಿ ಅಷ್ಟೇ. ಮತ್ತು ಇದನ್ನು ಚೆನ್ನಾಗಿ ತೊಳೆದು ಬಿಟ್ಟು ನಾನು ವಾಶ್ ಮಾಡಿ ನೆನೆಗೆ ಮುಚ್ಚಿಬಿಟ್ಟು ನೆನೆ ಇಟ್ಟಿದ್ದೆ. ರಾತ್ರಿ ಇನ್ನು ರುಬ್ಬಬೇಕಾದ್ರೆ ನಾನು ಬೆಳಗ್ಗೆ ಇಡಬೇಕಾದ್ರೆ ಒಂದು ಎರಡು ಸಲ ವಾಶ್ ಮಾಡಿದ್ದೆ ನಾನು. ವಾಶ್ ಮಾಡಿ ನೀರೆಲ್ಲ ತೆಗೆದು ಹಾಕಿದ್ದೆ ನಾನು. ಮತ್ತು ಇವಾಗ ರಾತ್ರಿ ನಾನು ರುಬ್ಬಬೇಕಾದ್ರೆ ಮತ್ತೊಂದು ಸಲ ನೀರೆಲ್ಲ ತೆಗೆದ್ಬಿಟ್ಟು ತೊಳೆದು ಇನ್ನೊಂದು ಸಲ ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ಕೋತಾ ಇದ್ದೀನಿ. ಇವಾಗ ಏನಂತಂದರೆ ಈ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೀವು ಇಲ್ಲಿ ನಾನು ಯಾವ ಬಟ್ಲ ತೊಗೊಂಡಿದ್ದು ನೋಡಿರಿ, ನೀವು ಯಾವ ಅಳತೆ ತೊಗೊಂಡಿರ್ತೀರ ನೋಡಿ ಆ ಅಳತೆದಲ್ಲಿ ಉದ್ದಿನಬೇಳೆ ಅಳತೆ ಅಂದರೆ ಮುಕ್ಕಾಲು ಲೋಟದಷ್ಟು ನಾನು ಅವಲಕ್ಕಿನ ನೆನೆ ಹಾಕ್ಕೋತಾ ಇದ್ದೀನಿ. ಅಂದರೆ ರುಬ್ಬೇಕಾದ್ರೆ ನಾನು ಎಲ್ಲನೂ ಒಂದೇ ಸಲಕ್ಕೆ ಮಿಕ್ಸ್ ಮಾಡ್ಕೊಂಡು ರುಬ್ತೀನಿ ನಾನು. ನೀವು ಬೇಕಾದ್ರೆ ಸಪ್ರೇಟ್ ರುಬ್ಕೊಳೋದಾದ್ರೆ ರುಬ್ಕೊಳ್ರಿ. ಯಾಕಂದ್ರೆ ನಾನು ಇಲ್ಲಿ ಕ್ವಾಂಟಿಟಿ ಕಡಿಮೆ ಮಾಡ್ತಾ ಇರೋದ್ರಿಂದ ನನ್ನ ಜಾರಲ್ಲಿ ಎಲ್ಲ ಕರೆಕ್ಟಾಗಿ ಸಾಲುತ್ತೆ. ಅದಕ್ಕೆ ನಾನು ಒಂದೇ ಸಲಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ಈ ಟೈಮಲ್ಲಿ ನಾನು ಇದಕ್ಕೆ ತೆಗೆದುಬಿಟ್ಟು ಈ ಟೈಮಲ್ಲಿ ನಾನು ಒಂದು ಮುಕ್ಕಾಲು ಬಟ್ಲು ಮಾತ್ರ ಅವಲಕ್ಕಿ ತೊಗೋತಿದ್ದೇನೆ ನೋಡಿರಿ. ಇಲ್ಲಿ ಈ ಮುಕ್ಕಾಲು ಬಟ್ಲ ಅವಲಕ್ಕಿನ ನಾನು ನೀರಲ್ಲಿ ನೆನೆ ಇಡ್ತೀನಿ. ಒಂದೆರಡು ಅಥವಾ ಐದು ನಿಮಿಷ ನೀವು ಬಿಟ್ಟರೆ ಅಂತಂದ್ರೆ ಚೆನ್ನಾಗಿ ನೆನೆತೈತಿ. ಅದರಲ್ಲೇ ಹಾಕಿಬಿಟ್ಟು ನೀವು ಸೇರಿಸ್ಬಿಟ್ಟು ರುಬ್ಬಿಡ್ಬೋದು. ಇವಾಗ ನಾನು ಒಂದು ಐದು ನಿಮಿಷ ವೇಟ್ ಮಾಡಿ ಆಮೇಲೆ ಮತ್ತೆ ಹಾಕೋತೇನೆ.
ನೋಡಿರಿ ಎಷ್ಟು ಚೆನ್ನಾಗಿ.
ಚೆನ್ನಾಗಿ ನೆಂದಿದ್ದಾವೆ ಅವಲಕ್ಕಿ. ಈಗ ಇದನ್ನು ಹಾಕೊಂಡ್ಬಿಟ್ಟು ನಿಮಗೆ ರುಬ್ಲಿಕ್ಕೆ ಸೇಮ್ ದೋಸೆ ಹಿಟ್ಟೆಲ್ಲ ಹೇಗೆ ರುಬ್ತಿರಲ್ಲ ಆ ಥರ ರುಬ್ಲಿಕ್ಕೆ ಎಷ್ಟು ನೀರು ಬೇಕಾಗುತ್ತೆ ಅಷ್ಟೇ ನೀರು ಹಾಕ್ಕೊಂಡು ರುಬ್ಕೊಂಡು ಬನ್ನಿರಿ. ಬೇಗ ರುಬ್ಬಿಡ್ತೈತಿ. ದೊಡ್ಡಕ್ಕಿ ಅಲ್ಲ ಏನಲ್ಲ, ಸಾವಕ್ಕಿ ಅಲ್ಲ, ಬೇಗ ರುಬ್ಕೊಂಬಿಡ್ತೈತಿ. ಬಟ್ ಕಲರ್ ಅಷ್ಟೇ ಚೇಂಜ್ ಇರ್ತೈತಿ. ಇದು ಗ್ರೀನಿಶ್ ಇರೋದಕ್ಕೆ, ಸಾವಕ್ಕಿ ಗ್ರೀನಿಶ್ ಇರೋದಕ್ಕೆ ಗ್ರೀನಿಶ್ ಕಲರ್ ಬರ್ತೈತಿ. ತುಂಬ ಚೆನ್ನಾಗಿ ಸಾಫ್ಟಾಗಿ ರುಬ್ಕೊಂಬಿಡ್ರಿ ನೀವು ದೋಸೆ. ಅದಕ್ಕೆ ಜಾಸ್ತಿ ನೀರೇನು ಹಾಕೋದು ಬೇಡ. ನನ್ನ ಇಲ್ಲಿ ಹಾಗೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ನಾನು ಮಿಕ್ಸ್ ಮಾಡ್ಕೊ ರುಬ್ಕೊಂಡು ಬಂದೆ ನಾನು. ಇಲ್ಲೆಲ್ಲ ಮಿಕ್ಸಿ ಮಿಕ್ಸಿಗೆ ಹಾಕ್ಕೊಂಡು ನಾನು ಮತ್ತಿಲ್ಲಿ ಏನು ಬೇರೆ ಪದಾರ್ಥನ ಸೇರಿಸ್ತಾ ಇಲ್ಲ. ಇಲ್ಲಿ ಮೂರೇ ಮೂರೇ ಹಾಕಿರೋದು ನಿಮಗೆ ಗೊತ್ತಿರೋ ಹಾಗೆ. ಅವಲಕ್ಕಿ ಮೆನ್ ಅವಲಕ್ಕಿ ಬಿಟ್ಟರೆ ಮೆಂತೆ ಹಿಡಿದ್ರೆ ಮೂರು, ಮೆಂತೆ ಬಿಟ್ಟರೆ ಅವಲಕ್ಕಿ ಹಿಡಿದ್ರೆ ನಾಲ್ಕು. ಈಗ ನೋಡಿರಿ ಎಲ್ಲ ರುಬ್ಬಿಬಿಟ್ಟು ನಾನು ಈ ಥರ ಗರ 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 ತಿರುಗಿಸ್ತಾ ಇದ್ದೀನಿ. ಈ ನೀವು ಸ ಏನಪ್ಪ ಅಂದರೆ ದೋಸೆ ತಿನ್ನೋ ಇಷ್ಟ ಇರ್ತದಲ್ಲ ದೋಸೆ ಪ್ರಿಯರಿಗೆ, ಇವಾಗ ಡಯಾಬಿಟಿಕ್ ಐತಿ, ಡಯಟ್ ಮಾಡಬೇಕು, ಈ ಥರ ಎಲ್ಲ ಇಟ್ಕೊಂಡಿರ್ತಾರಲ್ಲ, ಆ ಥರ ಇದ್ದವ್ರಿಗೆಲ್ಲ ಈ ಥರ ಸಾವಕ್ಕಿ ಇದು ದೋಸೆ ಮಾಡ್ಕೊಳ್ಳೋದ್ರಿಂದ ಯಾವುದೂ ಹಾರ್ಮ್ ಆಗೋದಿಲ್ಲ. ಮತ್ತು ಸಾವಕ್ಕಿ ಮತ್ತು ನವಣಕ್ಕಿ ಸಿರಿಧಾನ್ಯಗಳನ್ನೆಲ್ಲ ಯೂಸ್ ಮಾಡಬೇಕಲ್ಲ, ಅದಕ್ಕೆ ಎಲ್ಲ ಅಕ್ಕಿನಿಂದನೂ ಯೂಸ್ ಮಾಡ್ಬೋದು ದೋಸೆನ, ತುಂಬ ಚೆನ್ನಾಗಿ ಬರ್ತವೆ. ಮತ್ತು ಏನಪ್ಪ ಅಂತಂದ್ರೆ ಇದರಲ್ಲಿ ನಾನು ಹೇಳ್ದಂಗೆ ಮೊದಲೇ ನಾವು ಕುರುಮ್ ಕುರುಮ್ ಅಂತಂದೇಳಿ ಪೇಪರ್ ದೋಸೆನೂ ಮಾಡ್ಕೋಬೋದು, ಸೆಟ್ ದೋಸೆನೂ ಮಾಡ್ಕೋಬೋದು. ಹಾಗೆ ತಿಕ್ಕಾಗಿ ನೀವು ಮಾಡ್ಕೋಬೇಕಂದ್ರೂ ಬರ್ತೈತಿ, ಎಲ್ಲ ಥರದ ದೋಸೆನೂ ಮಾಡ್ಕೋಬೋದು. ನೋಡಿ, ತಿರುಗಿ ಬೆಳಗ್ಗೆ ನಾನು ದೋಸೆ ಮಾಡ್ತಿರ್ಬೇಕಾದ್ರೆ ನೋಡ್ದಿದೆ ಎಷ್ಟು ಚೆನ್ನಾಗಿ ಉಕ್ಕು ಬಂದತಿ. ಫುಲ್ ಉಕ್ಕೂ ಬರೋಂಗಿಲ್ಲ, ಕೆನೆಗತಿ ಬಂದಿರುತ್ತೆ. ಹಾಗಾಗಿ ಜಾಸ್ತಿ ಹುಳಿನೂ ಅನ್ಸಂಗಿಲ್ಲ, ಸಖತ್ತಾಗಿ ಟೇಸ್ಟ್ ಇರ್ತೈತಿ. ಈಗ ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ಮತ್ತೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಉಪ್ಪೆಲ್ಲ ಚೆನ್ನಾಗಿ ಮಿಕ್ಸ್ ಆಗಂಗೆ ಗರ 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 ತಿರುಗಿಸ್ಕೊಂಡು ನಾನು ಇಲ್ಲಿ ಐರನ್ ಹಂಚಿಟ್ಕೊಂಡಿದ್ದೀನಿ. ಐರನ್ ಹಂಚಿಗೆ ನಾನು ನೀರು ಹಾಕಿಬಿಟ್ಟು ಕ್ಲೀನಾಗಿ ಒರೆಸ್ಬಿಟ್ಟು ನಾನು ದೋಸೆ ಹಾಕಿ ಆಮೇಲೆ ಮೇಲ್ಗಡೆ ನಾನು ಎಣ್ಣೆ ಹಾಕ್ತೀನಿ. ನೀವು ಎಣ್ಣೆ ಬೇಕಾದರೂ ಹಾಕ್ರಿ, ತುಪ್ಪ ಬೇಕಾದರೂ ಹಾಕ್ಕೊಳ್ರಿ. ಒಂದು ಸ್ವಲ್ಪ ನಿಧಾನಕ್ಕೆ ಬರುತ್ತೆ ಅಷ್ಟೇ. ನಾವು ಪೇಷನ್ಸಲ್ಲೇ ಮಾಡ್ಕೊಂಡ್ರೆ ಏನೂ ಪ್ರಾಬ್ಲಮ್ ಇಲ್ಲ. ನಾನು ಒಂದು ಸ್ವಲ್ಪ ಡ್ಯೂಟಿಗೆ ಹೋಗ್ತಿರ್ತಾನಲ್ಲ, ಹರಿ ಬರಿ ಮಾಡ್ತಾಯಿರ್ತೀನಿ, ನಿಮಗೆ ಗೊತ್ತು. ಆದರೆ ಚೆನ್ನಾಗಿ ಅಂದರೆ ಚೆನ್ನಾಗಿ ಬರ್ತವೆ. ನಾನು ಎರಡೂ ಥರ ಮಾಡಿದೆ, ಒಂದು ಇತ್ತಾಗ ಸೆಟ್ ದೋಸೆನೂ ಅಲ್ಲ, ಇತ್ತಾಗೆ ಪ್ಲೇನ್ ದೋಸೆನೂ ಅಲ್ಲ, ಆ ಟೈಪು ಮಾಡಿದ್ದೆ. ಉಳಿದು ತಿನ್ನಲಿಕ್ಕೆಲ್ಲ ನಾನು ಪೇಪರ್ ದೋಸೆನೇ ಮಾಡಿದ್ದೆ. ಆಮೇಲೆ ನಾನು ಬಾಕ್ಸಿಗೆ ಒಯ್ಯಲಿಕ್ಕೆ ಅಂತಂದೇಳಿ ಪ್ಯಾನ್ ದೋಸೆ ಟೈಪ್ ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿದ್ವು ಎರಡೂ ಕೂಡ, ಸಖತ್ತಾಗಿದ್ದು. ಟೇಸ್ಟ್ ಮಾತ್ರ ಸೇಮೇ, ಬಟ್ ತಿನ್ನಲಿಕ್ಕೆ ಡಿಫ್ರೆಂಟ್ ಅನ್ನಿಸ್ತವು.
ಇಲ್ಲಿ ಹಂಚು
ಚೆನ್ನಾಗಿ ಕಾದಿಂದ ಹಾಕಬೇಕು. ನಾನು ಇಲ್ಲಿ ಚೆನ್ನಾಗಿ ಕಾದಿದೆ ಹಂಚು. ಇಲ್ಲೇ ನೀರು ಸಿಂಪಡಿಸ್ಬಿಟ್ಟು ನಾನು ಚೆನ್ನಾಗಿ ಐರನ್ ಹಂಚು ಹಾಕಿದ್ರಿಂದ ನಾನು ಏನು ಮಾಡ್ತೀನಿ ಅಂದರೆ ಇವಾಗ ನಾನು ದೋಸೆ ಹೊಯ್ಕೋತೀನಿ. ನಾನು ನೀವು ಯಾವ ಥರ ಬೇಕೋ ಆ ಥರ ಮಾಡಿ. ನಾನು ಮೊದಲೇ ಹೇಳ್ತಿದ್ದೀನಿ, ಆರಾಮಾಗಿ ಮಾಡ್ಬೋದು, ಏನು ತೊಂದರೆ ಇಲ್ಲ. ಇದು ನಾನು ಈ ಹಂಚು ಏನು ಏನಾಗಿದೆ ಅಂದರೆ ಈ ಹಂಚು ನನಗೆ ಚಪಾತಿ ಬೇಯಿಸ್ಲಿಕ್ಕೂ ಇದೇ ಹಂಚು, ತಾಲಿಪಟ್ಟು ಮಾಡಲಿಕ್ಕೂ ಇದೇ ಹಂಚು, ಎಲ್ಲದಕ್ಕೂ ಇದೇ ಹಂಚು ಯೂಸ್ ಮಾಡ್ತೀನಿ. ಸ್ವಲ್ಪ ಹಾಗಾಗಿ ಅಷ್ಟೇ ಪ್ರಾಬ್ಲಮ್, ಇಲ್ಲಾಂದರೆ ತುಂಬ ಚೆನ್ನಾಗಿ ಬರ್ತಾವೆ, ಏನು ತೊಂದರೆ ಇಲ್ಲ. ನೀವು ನಾನ್ ಸ್ಟಿಕ್ ಇದ್ದರೆ ನಾನ್ ಸ್ಟಿಕ್ಕಲ್ಲೇ ಮಾಡ್ಕೊಳ್ರಿ. ಈ ಥರ ಐರನ್ ನಾನ್ ಸ್ಟಿಕ್ ಬೇಡಪ್ಪ ಅಂದರೆ ಈ ಥರ ಐರನ್ ಹಂಚಲ್ಲೇ ಮಾಡ್ಕೊಳ್ರಿ. ಮೇಲ್ಗಡೆ ನಾನಿಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ನೀವು ಬೇಕಂತಂದರೆ ತುಪ್ಪ ಬೇಕಾದ್ರೂ ಹಾಕ್ಕೊಂಡು ಮಾಡ್ಕೊಳ್ರಿ. ನಿಜ ಭಾಳ ಸಾಫ್ಟಾಗಿ ಪ್ಲೇನ್ ದೋಸೆನೂ ಮಾಡ್ಕೊಳ್ರಿ, ಮಸಾಲ ದೋಸೆನೂ ಮಾಡ್ಕೊಳ್ರಿ, ಪ್ಯಾನ್ ದೋಸೆನೂ ಮಾಡ್ಕೊಳ್ರಿ, ಅಷ್ಟು ಚೆನ್ನಾಗಿರ್ತೈತಿ. ನಾನೆಲ್ಲ ಒಂದೊಂದು ದೋಸೆ ತೋರಿಸ್ತೀನಿ ನಿಮಗೆ. ನೋಡಿರಿ, ಇವಾಗ ಚೆನ್ನಾಗಿ ಬೆಂದಿದೆ. ನಾನು ಸುತ್ತ ತಗೊಂಬಿಟ್ಟು ನಾನು ಇಲ್ಲಿ ಟರ್ನ್ ಮಾಡ್ಕೋತೀನಿ. ಎರಡೂ ಕಡೆ ಬೇಯಿಸ್ಕೊಳೋದೇನು ಬೇಕಾಗಿಲ್ಲ, ತುಂಬ ಚೆನ್ನಾಗಿ ಒಂದು ಕಡೆಯೇ ಬೆಂದಿರುತ್ತೆ. ಸೇಮ್ ಅಕ್ಕಿದು ಮ ನಾರ್ಮಲ್ ಅಕ್ಕಿದು ಮಸಾಲ ದೋಸೆ ಮಾಡ್ತಾವಲ್ಲ ಆ ಟೈಪೇ ಮಾಡ್ಕೋಬೋದು. ಮೇಲೆ ಮೇಲೆ ಮುಚ್ಚಲಿಕ್ಕೇನು ಬೇಕಾಗಲ್ಲ ಇಲ್ಲಿ. ನೋಡಿರಿ ಎಷ್ಟು ಚೆನ್ನಾಗಿ ಅದೇ ನಾನು ಸುತ್ತ ಅರಗಲ್ಲೆಲ್ಲ ಮಾ ಏನೂ ಮಾಡಿಲ್ಲ, ತುಂಬ ಕಾದಿದೆ ಅದು ಹಂಚು, ಅದಕ್ಕೆ ಆ ಥರ ಸ್ವಲ್ಪ ಹಿಡಿತಾ ಇದೆ ಅಷ್ಟೇ ಬಿಟ್ಟರೆ. ನೋಡಿರಿ ಇದು ಪ್ಲೇನ್ ದೋಸೆ ಟೈಪು. ಸ್ವಲ್ಪ ನಿಧಾನ ನೀ ಬಿಟ್ಟು ನಿಧಾನಕ್ಕೆ ಸಿಮ್ಮಾಗಿಟ್ರಿ ಅಂತಂದರೆ ಫುಲ್ ರೋಸ್ಟಾಗಿ ಮಸಾಲ ದೋಸೆ ಬರುತ್ತೆ. ಹಾಗೆ ನಾನು ಆ ಥರನೇ ಹೀಗೆಲ್ಲ ದೋಸೆ ಮಾಡ್ಕೊಂಡೆ ನಾನು ತಿನ್ನಲಿಕ್ಕೆ ಅಂತಂದು ಹೇಳಿಬಿಟ್ಟು ಮತ್ತು ಲಾಸ್ಟಿಗೆ ಪ್ಯಾನ್ ದೋಸೆ ಮಾಡಿಕೊಂಡೆ ನಾನು ಬಾಕ್ಸಿಗೆ ಅಂತ ಹೇಳಿದ್ನಲ್ಲ, ಅದು ನಾನು ಮೋಸ್ಟ್ಲಿ ನಾನು ಅದನ್ನು ಹಾಕೋದು ತೋರಿಸಲಿಲ್ಲ, ತೆಗೆಯೋದಷ್ಟೇ ತೋರಿಸಿದ್ದೆ ನಾನು, ಇದರಲ್ಲಿ ವಿಡಿಯೋ ಮಾಡಿದ್ದೆ ನಾನು. ಹಾಗೆ ನಾನಿಲ್ಲಿ ಆಲೂಗಡ್ಡೆ ಪಲ್ಯ ಮಾಡ್ಕೊಂಡಿದ್ದೆ. ನಿಮಗೆ ಇಷ್ಟವಾದದ್ದು ಯಾವುದಾದ್ರೂ ಸಾಗು ಗೀಗು ಏನು ಬೇಕಾದ್ರೂ ಮಾಡ್ಕೊಳ್ರಿ. ನಾನು ಆ್ಯಕ್ಚುಲಿ ಜಾಸ್ತಿ ದೋಸೆಗೆಲ್ಲ ಏನು ಮಾಡ್ತೀನಿ ಅಂದರೆ ಸಾಗುನೇ ಮಾಡೋದು. ಆಲೂಗಡ್ಡೆ ಯಾಕೋ ಇಷ್ಟ ಆಗಂಗಿಲ್ಲ, ಹೊಟ್ಟೆಗೆ ಸರಿ ಹೋಗಂಗಿಲ್ಲ ಅಂತಂದು ಹೇಳಿಬಿಟ್ಟು ನಿಮಗೇನು ಇಷ್ಟನೋ ಅದನ್ನು ಮಾಡಿಕೊಂಡು ಯಾವ ಚಟ್ನಿ ಅಥವಾ ಯಾವ ಪಲ್ಯನ ಇಷ್ಟ ಮಾಡ್ಕೊಂಡು ತಿನ್ಬೋದು. ಎಲ್ಲ ಪಲ್ಯ ಎಲ್ಲ ಚಟ್ನಿಗೂ ಕೂಡ ತುಂಬ ಸಖತ್ತಾಗಿರ್ತೈತೆ ಇದು. ಮಿಸ್ ಮಾಡ್ಕೊಳ್ಳದೆ ಒಂದು ಸಲ ಮಾಡಿ ಹೇಗಿತ್ತು ಅಂತಂದೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನಿಮಗೆ ಈ ವಿಡಿಯೋ, ಈ ಸಾವಕ್ಕಿ ದೋಸೆ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಯ್ತಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿರಿ. ನೋಡಿರಿ ಇಲ್ಲಿ ಇತ್ತಾಗ ಪ್ಯಾನ್ ದೋಸೆನೂ ಅಲ್ಲ, ಇತ್ತಾಗೆ ಸೆಟ್ ದೋಸೆನೂ ಅಲ್ಲ, ಆ ಟೈಪ್ ಮಾಡಿದ್ದೆ ನಾನು. ಇದು ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಇದು ಕಲರು ಮತ್ತೆ ದೋಸೆ ತಿಂದಿದ್ರು ಕೂಡ ಮತ್ತೆ ತಿನ್ಬೇಕು ತಿನ್ಬೇಕಂತ ಅನ್ನಿಸ್ತಾ ಇತ್ತು. ನೋಡಿರಿ, ನಾನು ನಾನು ಪ್ಯಾನ್ ದೋಸೆನ ಇದು ಪ್ಲೇನ್ ದೋಸೆನೇ ಮಾಡ್ಕೊಂಬಿಟ್ಟು ನಾನು ಆಲೂಗಡ್ಡೆ ಪಲ್ಯ ಹಚ್ಕೊಂಡು ನಾನು ತಿಂದದ್ದಾಯಿತು. ಸಖತ್ತಾಗಿತ್ತು ಟೇಸ್ಟು, ಡಿಫ್ರೆಂಟ್.